ಅಯ್ಯೋ ಪಾಪ ಬೇರೆ ಕೆಲಸ ಇರುತ್ತೆ ಅಂತ ಕೊಟ್ಟಿದ್ದೀವಿ ಇಲ್ಲ ಅಂದ್ರೆ ಇಲ್ಲ ಅಂತ ಬರ್ಸ್ಕೊಳಕ್ ಹೇಳ್ತೀನಿ ಮೂರು ದಿನದಲ್ಲಿ ಮಾಕ್ತೀನಿ ಹಾಕ್ತಾರೆ ಯಾಕೆ ಹಾಕಲ್ಲ ಮತ್ತೆ ಸುಮ್ಮನೆ ಬಿಟ್ಬಿಟ್ರೆ ಆಯ್ತು ಇದನ್ನೆಲ್ಲ ಸ್ವೀಟ್ ಟೈಮ್ ತಕೊಂಡು ನೀವೆಲ್ಲ ಮಾಡಕ್ ಆಗೋದಲ್ಲ ತೊಂದ್ರೆ ಇಲ್ಲ ಅಂದ್ರೆ ಮಾಡ್ಕೊಂಬನ್ನಿ ಮಧ್ಯಾಹ್ನಕ್ಕೆ ಐ ವಿಲ್ ರಿಯಲೀಸ್ ದಿಸ್ ಮ್ಯಾಟ್ರ್ ಅನ್ ಫಸ್ಟ್ ಆಲ್ ಫಸ್ಟ್ ಆಫ್ ಡಿಸೆಂಬರ್ ಮಾಡ್ಕೊಂಬನ್ನಿ ತೊಂದ್ರೆ ಇಲ್ವಲ್ಲ ಮಾಡ್ಕೊಂಬನ್ನಿ ಇವತ್ತು ಹೇಳ್ತೀನಿ ಮಧ್ಯಾಹ್ನ ಮಾಡಿ ಮುಗಿಸ್ಬೇಕು ಅಂತ ಆರು ಗಂಟೆ ಕೂತ್ಕೊತಾರೆ ಮಾಡ್ಕೊಡ್ತಾರೆ ನನ್ನ ಹತ್ರ ಯಾವ ಮ್ಯಾಟ್ರ್ ಪೆಂಡಿಂಗ್ ಇರ್ಲಿಲ್ಲ ಬ್ಯಾನ್ ಐ ವಾ ದಿ ರಿಜಿಸ್ಟರ್ಡ್ ಜುಡಿಷಲ್ ಐ ಗಿ ಒನ್ ದಿಸ್ ಜೀರೋ ಪೆಂಡೆನ್ಸಿ ಟು ದಿ ಮೈ ಮೈ ಸಕ್ಸಸರ್ ದೆನ್ ವೈ ಟೈ ಟೇಕ್ ಸೋ ಮಚ್ ಆಫ್ ಟೈಮ್ ಏನಕ್ಕೆ ಬೇಕು ಅಷ್ಟೊಂದು ಒನ್ ತರ್ಟಿ ನೈನ್ ರೂಲ್ ಟು ಎನ್ಕ್ವೈರಿ ಹೌ ಮಚ್ ಟೈಮ್ ಇಟ್ ವಿಲ್ ಟೇಕ್ ಮುನ್ಸಿಫಿಲ್ ಕಂಪ್ಲೀಟ್ ಇನ್ ಅ ಡೇ ಅಂಡ್ ಐ ಹ್ ಗಿ ಗ್ಯಾಂಟೆಡ್ ಸಫಿಷಿಯಂಟ್ ಟೈಮ್ ಇವೆಲ್ಲ ಸುಮ್ಮನೆ ಉಳಿಸ್ಕೊಳ್ಳೋದಕ್ಕೆ ಮಾಡಿ ಅಷ್ಟೇ ನೆನೆ ಎಂಡ್ ಆಫ್ ಡಿಸೆಂಬರ್ ರಿಲೀಸ್ ದೀಸ್ ಮ್ಯಾಟರ್ಸ್ ಇನ್ ಸೆಕೆಂಡ್ ವೀಕ್ ಆಫ್ ಜನ್ವರಿ और मारबेक अस्ते मारला ಅನ್ನ ಪ್ರಶ್ನೆ ಇಲ್ಲ ಮಾಡಿದಲ್ಲ ಅಂದ್ರೆ ಅವರು ಸ್ಟ್ರಿಕ್ಟ್ ಆಗ್ತಾರೆ ಕರ್ಕನ್ ಬಾ ಅಂತಾರೆ يو इंसिस्ट ನಕ್ ದ ಕ್ಲೋಸರ್ ಅವರ್ ಮಾಡಿದಲ್ಲ ಅಂದ್ರೆ ಕ್ಲೋಸ್ ಮಾಡ್ತಾರೆ ಅಷ್ಟೇ देन व्हाई डू ಯು ಆಸ್ಪರ್ ಟೈಮ್ ಲಿವಿಟೆಡ್ ದಟ್ ನೋ मिस्टर ನೋ मिस्टर ऑल ದೋಸ್ ಥಿಂಗ್ಸ್ ಆರ್ ನೋ ಓನ್ಲಿ ವೇಸ್ಟ್ ಆಫ್ ಟೈಮ್ ವಿ ಹ್ಯಾವ್ ಆಸ್ಕ್ಡ್ ಹಿಮ್ ಟು ಮೇಕ್ એન ಇನ್ಕ್ವೈರಿ ಅಂಡ್ ಫೈಲ್ ಅ ರಿಪೋರ್ಟ್ ದಟ್ಸ್ ಆಲ್ ಎವಿಡೆನ್ಸ್ ವಿಲ್ ಬಿ ಎವಿಡೆನ್ಸ್ ವಿಲ್ ಬಿ ರೆಕಾರ್ಡೆಡ್ ಇನ್ ಕೇಸಸ್ ಅಂಡ್ देन ಇಟ್ ವಿಲ್ ಬಿ ಸೆಂಡ್ बिफोर ದಿ ಕೋರ್ಟ್ ವೇರ್ ಇಸ್ ದಿ ಕ್ವಶ್ಚನ್ ಆಫ್ ಲಿಂಕಿಂಗ್ ಡಿ ಲಿಂಕಿಂಗ್ ನೋ कन्ಫ್ಯೂಷನ್ यस ಉಷಾ ಕುಮಾರ್ ಎಂದ್ರೆ ತಾವೇನಮ್ಮ ಬನ್ನಿ ತಡೀರಿ ಏನು ನೀವು ಐಡೆಂಟಿಫೈ ಮಾಡ್ತೀರ ಅವ್ರನ್ನ ಮರಿಯಪ್ಪ ಯಾರು ಯಾರವ್ರು ಇವಾಗ ನಿಮಗೆ ದಾವ ಬೇಡವಮ್ಮ ಯಾಕೆ ಅವ್ರು ಸಿಗ್ತಾ ಇಲ್ಲ ಅಂತಲಾ ಅದ್ ಬೇಡ ಅಂದ್ಬಿಟ್ರ ಅಲ್ಲ ಅದಕ್ಕೆ ಕೇಳ್ತಾ ಇದೀನಿ ನಾನು ಅವ್ರನ್ನ ಹಂಗಲ್ಲ ಇಲ್ಲಿ ಕೇಳಿ ನೋಡಿ ಮಿಟ್ಟಿ ನರಸಿಂಹಮೂರ್ತಿಗಳಿದ್ರು ಅವ್ರಿಗೆಲ್ಲ ಹೇಳ್ತು ಅವೆಲ್ಲ ಮಾಡಿದ್ರು ನೋಡಿದ್ರು ಇನ್ನಷ್ಟು ದುಡ್ಡನ್ನ ಬೆಟ್ಟ ಕಲ್ಲ ಆಗುತ್ತೆ ಅಂತ ನಾನು ಹೋದ್ಸತ್ತಿನೂ ಹೇಳಿದ್ದೆ ಅವ್ರ ಅದನ್ನ ಯೋಚನೆ ಮಾಡಿದ್ದಾರೆ ಮನಸ್ಪೂರ್ತಿಯಾಗಿ ಅವ್ರು ಬೇಡ ಅಂತ ಇದಾರ ಇಲ್ವಾ ಅಂತ ನೋಡ್ತಾ ಇದ್ದೀನಿ ಅಷ್ಟೇ ಗೊತ್ತಾಯ್ತಲ್ಲ ರೈಟ್ ನೀವು ವಿಡ್ರಾ ದಿ ಅಪೀಲ್ ಏನ್ ಬರುತ್ತೆ ವಾಟ್ ಈಸ್ ದಿ ಆರ್ಡರ್ ಆಫ್ ದಿ ಟ್ರಯಲ್ ಕೋರ್ಟ್ ನೋ ಕ್ವಶನ್ ಆಫ್ ಗ್ಯಾಂಟಿಂಗ್ ಇನ್ no ನೋ ಸರ್ ನೋ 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 ಅವೆಲ್ಲ ಏನು ಬರೋದಿಲ್ಲ ವಿಡ್ರಾ ಅಂತಂದ್ರೆ ಕೋರ್ಟ್ ಫೀ ವಾಪಸ್ ಬರಲ್ಲ settled ಔಟ್ ಆಫ್ ಅಂದ್ರೆ ಮಾತ್ರ ಬರುತ್ತೆ ನೋಡಿ ಇದ್ರೆ ನೀವು ಕೋರ್ಟ್ ಫೀಸ್ ಆ್ಯಕ್ಟ್ ಒಡೆ ಇದ್ರೆ ನೋಡಿ ನಾವು ಮಾಡ್ಬೋದು ಅಲ್ಲ ಇವ್ರೆ ನೀವೊಂದು ಅರ್ಥ ಮಾಡ್ಕೊಳ್ಳಿ ನೀವು ಅದು ಅವ್ರನ್ನ ಕರ್ಕೊಂಬಂದು ಅವ್ರನ್ನ ಕರ್ಕೊಂಬನ್ನಿ ಶೈಲೇಶ್ ಕುಮಾರ್ನ ಶೈಲೇಶ್ ಕುಮಾರ್ನ ಕರ್ಕೊಂಬನ್ನಿ ಎದುರುಗಡೆ ಅವ್ರು ಬಂದ್ರೆ ಅವಾಗ ಬೇಕಾದ್ರೆ ಸೆಟಲ್ಡ್ ಔಟ್ ಆಫ್ ಕೋರ್ಟ್ ಅಂತ ಹಾಫ್ ರೀಫಂಡ್ ಮಾಡ್ತೀನಿ ಅದು ಅಪೀಲ್ದು ಎರಡೂ ಏನು ಮಾಡ್ತೀರಿ ಆರ್ ಶೈಲೇಶ್ ಕುಮಾರ್ ಅಡ್ವೊಕೇಟ್ ನೋಡಮ್ಮ ನಂಬರ್ ಇದೆ ಇವರೇ ಕೋರ್ಟ್ ಫೀಸ್ ಆಕ್ಟ್ ತಯವಿಟ್ಟು ನೋಡಿ ವಿಡ್ರಾ ಮಾಡ್ಕೊಂಡ್ರೆ ರೀಫಂಡ್ ಇಲ್ಲ ಸೆಟಲ್ಡ್ ಔಟ್ ಆಫ್ ಕೋರ್ಟ್ ಇದ್ರೆ ಮಾತ್ರ ಇರುತ್ತೆ ನಂಬರ್ ಇದ್ರೆ ಮಾಡಿ ಅವ್ರಿಗೆ ಕರಿತಾ ಇದಾರೆ ಬನ್ನಿ ನೆಕ್ಸ್ಟ್ ವೀಕ್ ಎಲ್ಲ ಬೇಡ ಮಧ್ಯಾಹ್ನ ಯೇಶವ ಅಲ್ಲಿ ಕುತ್ಕೊಳ್ಳಿ ನೋಡ್ಲಿ ಅವ್ರು ಬರ್ಲಿ ಪಾಪ ಅವಳು ನೊಂದಿದ್ದಾರೆ ಫರ್ದರ್ ಗಾಯದ ಮೇಲೆ ಬರೇ ಬೇಡ ಯಾಕೆ ಕಹಿ ಅಡ್ವೊಕೇಟ್ ಫೋನ್ ಮಾಡಿ ಇವ್ರೇ ಅಯ್ಯೋ ಕರ್ಮ ಕಾಂಡ್ವೆ ಆಗತ್ತೆ ನಾನು ಅದನ್ನ ಹೇಳ್ತಿಲ್ಲ ವೈ ಡೋಂಟ್ ಟ್ರೈ ಮಿಸ್ಟರ್ ಆರ್ ಶೈಲೇಶ್ ಕುಮಾರ್ ಯಾರ ಅಡ್ವೊಕೇಟ್ ಒಂದ್ಸತಿ ಫೋನ್ ಯಾರು ಮಾಡುವಲ್ರಿ ಯಾಕೆ ನೀವು ಮಾಡ್ರಿ ಫಾರ್ ದಟ್ ಫಾರ್ ದಟ್ ಜಾಯಿಂಟ್ ಮೆಮೋರಿ ನೆಸರಿ ಫರ್ನಾಂಡಿಸ್ ಈಸ್ ನಾಟ್ ಕಮಿಂಗ್ ಪ್ರಾಬ್ಲಮ್ ಈಸ್ ಆಕೆ ಗುಡ್ಕಾಗ್ತಾ ಇಲ್ಲ ಅವ್ರನ್ನ ಕಹಿ ಆಗೋಗಿದೆ ಪರಿಸ್ಥಿತಿ ಅದಕ್ಕೋಸ್ಕರ ಏನ್ ಮಾಡ್ತಾ ಇದಾರೆ ಅವರು ಅಂದ್ರೆ ಹೋಗೋದಾದ್ರೆ ಹೋಗ್ಕೊಳ್ಳಿ ಹಾಳಾಗಿ ಹೋಗ್ಕೊಳ್ಳಿ ಪ್ರಭಾಕರ್ ಅವ್ರೆ ನಾನು ನೋ ಎಮೋಷನ್ಸ್ ಇಯರ್ ಓನ್ಲಿ ಕೋರ್ಟ್ ಪ್ರೊಸೀಜಿಂಗ್ಸ್ ಅವರು ಒಳ್ಳೇದಕ್ಕೆ ಏನೋ ಹೇಳಿದ ಅವ್ರು ಅದು ಒಪ್ಕೊಂಡಿದ್ದಾರೆ ಒಂದ್ ಸತ್ಯ ಶೈಲೇಶ್ ಕುಮಾರ್ ಅನ್ನೋರು ಫೋನ್ ಮಾಡಿ ಅಲ್ಲ ನಂಬರ್ ಇದೆ ಇದ್ರೆ ಬರೇಳಿ ಮೆಮೋನಲ್ಲಿ ಸೆಟಲ್ಡ್ ಔಟ್ ಆಫ್ ಕೋರ್ಟ್ ಅಂತ ಬರೀತೀನಿ ಅಷ್ಟೇ ಅಟ್ಟಕ್ಕೂ ನೀವು ಮಾಡಲ್ಲ ಅಂದ್ರೆ ನಾನೇನ್ ಮಾಡೋಕ್ಕಾಗತ್ತೆ ಇದಾರ ಎಲ್ಲಿದಾರ ಅವ್ರು ಎಲ್ಲೂ ಇಲ್ವಲ್ಲ ಅಲ್ಲಿ ಎಂತದು ಅಯ್ಯೋ ಸರಿ ನೀವು ಸರಿ ಅವ್ರು ಹಾಕಿ ಒಂದು ಬೇಕಾದ್ರೆ ಡಿಸ್ಪ್ಲೇ ಅನೌನ್ಸ್ಮೆಂಟ್ ಮಧ್ಯಾಹ್ನ ನೋಡೋಣ ಶ್ರೀ ಆರ್ ಶೈಲೇಶ್ ಕುಮಾರ್ ಅಡ್ವೊಕೇಟ್ ಇಸ್ ಡೈರೆಕ್ಟ್ರೇ ಪ್ರೆಸೆಂಟ್ ಅಂತ ಹಾಕೋಣ ನೀವು ಫೋನ್ ಮಾಡ್ಯಪ್ಪ ಒಂದು ಎಲ್ಲಾನು ಅದಕ್ಕೆ ಇಷ್ಟೊಂದು ಎಷ್ಟು ಮಾಡ್ತೀರಿ ಐ ಡೋಂಟ್ ಅಂಡರ್ಸ್ಟ್ಯಾಂಡ್ ವೈ ಡೋಂಟ್ ಕಾಲ್ ದೇಮ್ ಸಿಕ್ರೆ ಒಳ್ಳೇದಾಯ್ತು ಸಿಕ್ದೇರಿ ಇಲ್ಲ ಅಷ್ಟೇ ಮಧ್ಯಾಹ್ನ ಎರಡೂವರೆಗೆ ಪಾಸ್ ಓವರ್ ಸಿಕ್ಕಿದ್ರೆ ಅವರು ಶೈಲೇಂದ್ರ ಕುಮಾರ್ ಅನ್ನೋರು ಶೈಲೇಶ್ ಬಂದಿದ್ದಾರೆ ಕೊಳಿಗೂ ಈಗೇನು ಹಂಗಾರ ಕ್ಲೋಸ್ ಆಲ್ ರೈಟ್ ಅಮ್ಮ ಕ್ಲೋಸ್ ಮಾಡಬೇಡೋಣಮ್ಮ ಏನ್ ಇಲ್ವಾ ಸರಿ ಹಿಂಗ್ ಬರ್ಕೋಪ ಅಪೊನೆಂಟ್ ಬೈ ನೇಮ್ ಶ್ರೀಮತಿ ಉಷಾದೇವಿ ಪ್ರೆಸೆಂಟ್ ಉಷಾ ಕುಮಾರಿ ಪ್ರೆಸೆಂಟ್ ಎ ಮೆಮೋ ಕೆಮ್ ಟು ಬಿ ಫೈಲ್ಡ್ ಬೈ उषा कुमारी

Duty and penalty in respect of the truth <coughs> agreement. Instead, the plaintiff now wants to withdraw the suit itself. And consequently, the present appeal may not survive for consideration. A memo came to be filed before this court in this fashion. A memo came to be filed which reads as under. Usta. Placing the memo on record, appeal stand dismissed. Usta. ಅಕಾರ್ಡಿಂಗ್ಲಿ ಅಪೀಲ್ ಸ್ಟ್ಯಾಂಡ್ ಡಿಸ್ಮಿಸ್ಟ್ ಎಸ್ ನಾಟ್ ಟೆಸ್ಟ್ ನೀನ್ ತಗೊಂಬಿಡಿ ಆರ್ಡು ಸೀಟ್ ಅಲ್ಲ ಅಷ್ಟೇ ಬೇರೆ ಇನ್ನೇನು ಹೇಳಕ್ ಹೋಗೋದು ಬೇಡ ಅದೆಲ್ಲ ಡ್ಯೂಟಿ ಪೆನಾಲ್ಟಿ ಎಲ್ಲ ಏನು ಹೇಳಕ್ ಹೋಗೋದು ಬೇಡ ಸಿಂಪಲ್ ಹ್ಮ್